ಸರ್, ನಮ್ಮ ಹೆಸರು ರಾಜಣ್ಣ ಅಂತ. ನಾವು ಇಲ್ಲೇ ಒಂದು ಗ್ರ್ಯಾಂಟ್ ಇನ್ ಸ್ಕೂಲ್ನಲ್ಲಿ ಒಂದು ಮೂವತ್ತೈದು ವರ್ಷ ಪ್ರೌಢಶಾಲಾ ವಿಜ್ಞಾನ ಶಿಕ್ಷಕರಾಗಿ ಕೆಲಸ ಮಾಡಿ ಮಾಡ್ತಾಯಿದ್ವಿ. ಅದರ ಜೊತೆಯಲ್ಲಿ ಕೃಷಿನೂ ಮಾಡ್ಕೊಂಬರ್ತಾಯಿದ್ವಿ. ಕೃಷಿ ನಮ್ಮದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರ್ ಅಂತ, ಹುಳಿಯಾರ್ ಹತ್ರ ಡಿಂಕನಹಳ್ಳಿ ಅಂತ.
ಯಾವ ಊರು ಸರ್ ಇದು? ಹಾಂ.
ನಾವು ಈಗ ಇಪ್ಪತ್ತೈದು ವರ್ಷದಿಂದ ನಾವು ಅಡಿಕೆನ ಬೆಳೆಯೋಣ ಅಂತ ಯೋಚನೆ ಮಾಡೀವಿ. ಅವಾಗ ಎಲ್ಲ ಏನಂತಿದ್ರು ಅಂದರೆ, ಇದು ಹೊಲದ ಜಮೀನು, ತೆಂಗು ಬೆಳೆಯೋಂಥ ಜಾಗ ಆಗಿರಲಿಲ್ಲ ಇಪ್ಪತ್ತೈದು ವರ್ಷದ ಹಿಂದೆ.
ಹ್ಞೂ. ಹಾಂ ಹಾಂ.
ಅವಾಗೆಲ್ಲ ಏನಂತಿದ್ರು, ಇಲ್ಲಿ ಅಡಿಕೆ ಎಲ್ಲಾಗುತ್ತೆ, ಬಾಳೆ ಎಲ್ಲಾಗುತ್ತೆ, ಏನು ಇಲ್ಲಿ ಏನು ಬೆಳೆಯೋಕ್ಕಾಗಲ್ಲ, ಇದರಲ್ಲಿ ಓನ್ಲಿ ಈ ಹುರುಳಿ, ಆಮೇಲೆ ಆರ್ಕ, ಹರಳು ಇಷ್ಟೇ ಬೆಳೀತಾಯಿದ್ರು, ರಾಗಿ ಬೆಳೀತಿರಲಿಲ್ಲ ಅಂಥ ಭೂಮಿ ಇದು, ಕಲ್ಲು ಭೂಮಿ, ಮೇಲೆ ಎರಡು ಇಂಚಿ ಕಲ್ಲಿದೆ. ಅವಾಗ ನಾವು ಈಗ ಈ ಸಾಧ್ಯ ಇದೆ ಅಂದರೆ ಸಾಧ್ಯವೆಂದರೆ ಸಾಧ್ಯ ಅಂತ ಯಾವಾಗಲೂ ನಾವು ಭಿನ್ನವಾಗಿ ಯೋಚನೆ ಮಾಡಬೇಕು ಅಂತ ಆ ರೀತಿ ಇದು ಮಾಡಿ ಇಲ್ಲಿ ಕೃಷಿ ಮಾಡೋಣ ಅಂತೇಳ್ಬಿಟ್ಟು ನಾವು ಅಡಿಕೆ ಮತ್ತು ಬಾಳೆಯನ್ನು ಇಲ್ಲಿಗೆ ಇಂಟ್ರಡ್ಯೂಸ್ ಮಾಡಿದೆ ಈ ಭೂಮಿಗೆ.
ಹ್ಞೂ
ಬಾಳೆ ಚೆನ್ನಾಗಿ ಬಂತು, ಆದರೆ ರೋ ಏನೋ ಕಾರಣದಿಂದಾಗಿ ಬಾಳೆನಲ್ಲಿ ಏನು ಆದಾಯ ಬರಲಿಲ್ಲ. ನಾನು ಅವಾಗಿನಿಂದಲೂ ನನ್ನ ಕಲ್ಪನೆ ಏನು ಅಂದರೆ, ಉಳುಮೆ ಮಾಡಿದವ್ರು ಉದ್ಧಾರ ಆಗಲಿಲ್ಲ ಅಂತ.
ಹ್ಞೂ ಹ್ಞೂ.
ಉಳುಮೆ ಅಂದರೆ ಏನು, ಮಣ್ಣನ್ನು ಸಡಿಲಗೊಳಿಸೋದು.
ಹಾಂ
ನಾವು ಅದಕ್ಕಾಗಿ ದುಡ್ಡನ್ನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಅಂತ. ಯಾಕೆ ಅಂದರೆ ಈಗ ಭೂಮಿನ ನಾವು ಮುಚ್ಚಿಗೆ ಹಾಕ್ಬಿಟ್ರೆ ಅಥವಾ ಕಸದಿಂದ ಮುಚ್ಚಿದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು, ಗೆದ್ದಲು, ಗೊದ್ದ, ಇರುವೆ ಇಂಥ ಸೂಕ್ಷ್ಮಾಣುಜೀವಿಗಳು, ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳು ಯಾವುದೇ ಹಣ ಇಲ್ಲದೆ ದಿನದ ಇಪ್ಪತ್ನಾಲ್ಕು ಗಂಟೆ ಭೂಮಿನ ಉಳುಮೆ ಮಾಡ್ತಾ ಹೋಗ್ತವೆ, ಸಡಿಲ ಮಾಡ್ತಾ ಹೋಗ್ತವೆ. ಅದರಿಂದ ಅದರ ಅವಶ್ಯಕತೆ ಇಲ್ಲ ಅಂತೇಳಿ ನಾವು ಇಪ್ಪತ್ತೈದು ವರ್ಷದಿಂದ ಉಳುಮೆ ಮಾಡ್ದಂಗೆ. ಆಮೇಲೆ ಗೊಬ್ಬರನ ಹಾಕೋ ಅವಶ್ಯಕತೆ ಇಲ್ಲ ಅಂತ, ಅಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಸಾಕು ಅಂತ. ಯಾಕೆಂದರೆ ಒಂದು ಸಸ್ಯ ತನಗೆ ಬೇಕಾದ ಪೋಷಕಾಂಶದ ತೊಂಬತ್ತೆಂಟೂವರೆ ಪರ್ಸೆಂಟ್ ಪೋಷಕಾಂಶವನ್ನು ತಾನೇ ಉತ್ಪತ್ತಿ ಮಾಡ್ಕೊಳುತ್ತೆ ನಿಸರ್ಗದಿಂದ.
ಹಾಂ ಹಾಂ
ನಾವು ಕೊಡಬೇಕಾಗಿರೋದು ಒಂದೂವರೆ ಪರ್ಸೆಂಟ್ ಮಾತ್ರ.
ಹಾಂ
ನಾವು ಹೆಚ್ಚು ಪೋಷಕಾಂಶವನ್ನು ಕೊಟ್ಟಾಗ ಅದು ಸೋಮಾರಿ ಆಗುತ್ತೆ,
ಹಾಂ ಹಾಂ. ಮತ್ತು ಬೇರೆ ಕಡೆ ಎಲ್ಲ ಹದಿನಾರು ಥರ ಪೋಷಕಾಂಶಗಳು ಕೊಡಬೇಕು ಅಂತಾರೆ.
ಅದು ನಿಸರ್ಗದಲ್ಲೇ ಇರುತ್ತೆ ಅಂತ ನಮ್ಮ ಪ್ರಕಾರ. ಈಗ ಹಂಗೆ ನಾವು ಕೊಡಲೇಬೇಕು ಅಂತ ಅಂದ್ಕೊಂಡಿದ್ರೆ ಕಾಡಿನಲ್ಲಿ ಸಮೃದ್ಧಿಯಾಗಿ ಮರಗಳು ಬೆಳೀತಿರಲೇ ಇಲ್ಲ.
ಹಾಂ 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 ಹಾಂ.
ಹದಿನಾರು ಹದಿನಾರು ವಿಧದ ಪೋಷಕಾಂಶ ಹೊರಗಡೆಯಿಂದ ಕೊಡಬೇಕು ಅಂತ ಏನಾದರೂ ಆ ಕಲ್ಪನೆ ಇದ್ದಿದ್ದರೆ ಕಾಡಿಗೆ ಯಾರು ಕೊಟ್ಟಿದ್ದಾರೆ?
ಹ್ಞೂ.
ಕಾಡಿನಲ್ಲಿ ಮರಗಳು, ಸಸ್ಯ ಎಲ್ಲ ಸಂದೃ ಸಮೃದ್ಧಿಯಾಗಿ ಬೆಳೀತಾ ಇದ್ದಾವೆ ಅಂದಮೇಲೆ ಆ ಪೋಷಕಾಂಶಗಳು ನಿಸರ್ಗದಲ್ಲಿ ಇದ್ದಾವೆ ಅಂತಲೇ ಅರ್ಥ ಇದೆ ಅಂತಕ್ಕಂಥದ್ದನ್ನ ನಮಗೆ ಕಾಡು ಕಲಿಸ್ತಾ ಇದೆ.
ಹಾಂ. ಹೌದೌದು.
ಅದರಿಂದ ನಾವು ಸಹ ನಾವು ಕಾಡಿನ ರೀತಿ ಆಗದಿದ್ದರೂ ಸಹ ಅಲ್ಪ ಪ್ರಮಾಣದಲ್ಲಿ ಒಂದು ಎಪ್ಪತ್ತು ಭಾಗ ಎಂಬತ್ತು ಭಾಗನ ಅದನ್ನು ಅಳವಡಿಸ್ಬೇಕು ಅಂತೇಳಿ ನಾನು ಇಪ್ಪತ್ತೈದು ವರ್ಷದಿಂದ ಉಳುಮೆ ಮಾಡಿಲ್ಲ.
ಹ್ಞೂ. ಎಷ್ಟು ಎಕರೆ ತೋಟ ಸರ್ ಇದು?
ಇದು ಒಂದು ಒಂದು ಎಕರೆ ಹದಿಮೂರು ಗುಂಟೆ ಇದೆ ಅಷ್ಟೇ.
ಹಾಂ ಹಾಂ.
ಒಂದು ಎಕರೆ ಹದಿಮೂರು ಗುಂಟೆನಲ್ಲಿ ಒಂದು ಏಳ್ನೂರು ಒಂದು ಏಳ್ನೂರೈವತ್ತು ಗಿಡ, ಎಂಟುನೂರು ಗಿಡ ಅಡಿಕೆ ಇದೆ, ಒಂದು ಅರುವತ್ತು ಗಿಡ ತೆಂಗಿನ ಗಿಡ ಇದೆ, ಒಂದು ಇಪ್ಪತ್ತೈದು ತ್ಯಾಗ ಇದೆ, ಒಂದಷ್ಟು ಒಂದು ಏಳು ಒಂದು ಆರೇಳು ಹಳಸಿದೆ, ಮಾವಿದೆ, ಬೇರೆ ಬೇರೆ ಒಂದು ಕೋಕೋ ಇದೆ, ಕಾಫಿ ಇದೆ, ಎಲ್ಲ ವೆರೈಟಿ ಒಂದು ಇಪ್ಪತ್ತೈದು ವೆರೈಟಿ ಗಿಡಗಳಿದೆ, ಹಣ್ಣಿನ ಗಿಡಗಳು ಎಲ್ಲ ಇದ್ದಾವೆ.
ಎಷ್ಟು ಅಡಿಕೆ ಇದೆ? ಹಾಂ. ಕೋಕೋ. ಹಾಂ ಹಾಂ
ಆದರೆ ಯಾವುವು ಅಷ್ಟಾಗಿ ಇದೇನೆಂದರೆ ನೆರಳಿರೋದ್ರಿಂದ ಯಾವ ಗಿಡನೂ ಬೇ ನಿಧಾನವಾಗಿ ಇಟ್ಟಂಥ ಗಿಡ ವೇಗವಾಗಿ ಬೆಳೀತಿಲ್ಲ.
ಹ್ಞೂ ಹ್ಞೂ
ಆದರೆ ಒಂದು ಕಾಲು ಎಕರೆನಲ್ಲಿ ನಮಗೆ ಒಂದು ಐದು ಲಕ್ಷದವರೆಗೂ ಆದಾಯ ಬರ್ತಾಯಿದೆ.
ಒಂದು ಕಾಲಕ್ಕೆ.
ತೆಂಗು ಚೆನ್ನಾಗಿದೆ, ಅಡಿಕೆ ಚೆನ್ನಾಗಿದೆ, ಒಂದು ಐದು ಲಕ್ಷದವರೆಗೂ ಆದಾಯ ಬರ್ತಾಯಿದೆ. ಈಗ ಖರ್ಚು ತುಂಬ ಕಡಿಮೆ.
ಹಾಂ
ನಾವು ಕಳೆ ಹೊಡೆಯೋದಕ್ಕೆ ಬಿಟ್ಟರೆ ಇನ್ಯಾವುದಕ್ಕೂ ಇಲ್ಲ. ಇದರಲ್ಲಿ ನಂದು ಐದು ಐದು ವೆರೈಟಿ ವೀಳ್ಯದೆಲೆ ಇತ್ತು, ಆಕಸ್ಮಿಕವಾಗಿ ಹೋಯ್ತು ಮೆಣಸು ವೀಳ್ಯದೆಲೆ.
ಹಾಂ ಹ್ಞೂ ಹ್ಞೂ
ಮೆಣಸು ವೀಳ್ಯದೆಲೆ ಇದ್ದಾಗ ವೀಳ್ಯದೆಲೆನಲ್ಲಿ ಇದರ ಖರ್ಚೆಲ್ಲ ಮೇಂಟೈನ್ ಆಗ್ತಿತ್ತು.
ಹಾಂ ಹಾಂ ಹಾಂ
ಈಗ ಬಾಳೆ ಇದೆ, ಒಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಬಾಳೆನಲ್ಲಿ ಮೇಂಟೈನ್ ಆಗುತ್ತೆ.
ಹ್ಞೂ
ನಾವು ಇಪ್ಪತ್ತು ವರ್ಷದಿಂದ ಇಟ್ಟರೆ ಬಾಳೆ ತೆಗೆದೇ ಇಲ್ಲ.
ಹ್ಞೂ
ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಬಾಳೆ ತೇಲ್ಬಿಡುತ್ತೆ ಅಂತಕ್ಕಂಥ ಕಲ್ಪನೆ ಇದೆ.
ಹಾಂ ಹೌದು ಹೌದು.
ಈಗ ಯಾವ ಸಸ್ಯನೂ ನಾವು ಬಗೆದಿಡಬೇಕಾಗಿಲ್ಲ.
ಹಾಂ
ಈಗ ಗುಂಡಿ ತೆಗಿಬೇಕು, ಗೊಬ್ಬರ ಹಾಕಬೇಕು, ಇಡಬೇಕು ಅನ್ನೋದೇ ತಪ್ಪು ಕಲ್ಪನೆ.
ಹ್ಞೂ ಹ್ಞೂ
ಕಾಡಿನಲ್ಲಿ ಯಾರಾದರೂ ಗುಂಡಿ ತೆಗೆದು ಗಿಡ ಇಟ್ಟಿದ್ದಾರಾ?
ಇಟ್ಟಿಲ್ಲ.
ನಾವು ಸುಮ್ಮನೆ ಇಟ್ಬಿಟ್ರಾತು. ನಾವು ಯಾಕೆ ಗುಂಡಿ ತೆಗಿಬೇಕು, ಗೊಬ್ಬರ ಹಾಕಬೇಕು ಅಂದರೆ ಅದು ವೇಗವಾಗಿ ಬೆಳಿಬೇಕು ಅಂತ.
ಹ್ಞೂ
ನಮ್ಮ ಕಲ್ಪನೆ ಏನು ಅಂದರೆ ನಾವು ವೇಗವಾಗಿ ಗಿಡ ಬೆಳೆದ್ರೆ ಅದು ಫಾಸ್ಟ್ ಗ್ರೋತ್ ಆಗ್ತಾ ಹೋಗುತ್ತೆ. ಅದರಿಂದ ಅದನ್ನ ಕುಬ್ಜ ತಳಿಯಾಗಿ ಬದಲಾಯಿಸಬೇಕು ಅಂದರೆ ಅದಕ್ಕೆ ಏನೂ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ನಿಸರ್ಗದಲ್ಲಿ ಆ ಥರ ಬೆಳೆಯೋದ್ರಿಂದ ಏನಾಗುತ್ತೆ, ನೈಸರ್ಗಿಕವಾಗಿ ಬೆಳೆದಂಥ ಯಾವುದೇ ಸಸ್ಯಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ.
ಹ್ಞೂ
ನಾವು ಅದನ್ನು ಪೌಷ್ಟಿಕವಾಗಿ ಬೆಳೆದ್ರೆ, ಉದಾಹರಣೆ ಈಗ ಈಗ ಶ್ರೀಮಂತರ ಮಕ್ಕಳ ಥರ ಬೆಳೆಸಿದರೆ ಅವ್ರಿಗೆ ಹಾಸ್ಪಿಟ್ಲ್ಗಳನ್ನು ಯಾವಾಗಲೂ ನೋಡ್ತಲೇ ಇರಬೇಕಾಗುತ್ತೆ ಅಂತ.
ಹಾಂ ಹೌದು.
ಅದರಿಂದ ನಾವು ಅದನ್ನ ಭಿಕ್ಷುಕರ ಮಕ್ಕಳ ಥರ ಬೆಳೆಸಿದರೆ ಆ ಕೃಷಿ ಲಾಭ ಕಡಿಮೆ ಆದ್ರೂ ಸಹ ಅದು ಸ್ಥಿರವಾಗಿರುತ್ತೆ. ನಾವು ಬಹುಬೆಳೆ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಒಂದು ಬೆಳೆನಲ್ಲಿ ನಷ್ಟ ಆದರೆ ಇನ್ನೊಂದು ಬೆಳೆ ಬರುತ್ತೆ. ನಾವು ಭಿನ್ನವಾಗಿ ಇದನ್ನು ಬೇರೆ ಬೇರೆ ಬೆಳೆಗಳನ್ನ ಅಳವಡಿಸ್ಬೇಕು. ಅನೇಕ ಕಾರಣಗಳಿಂದ ಎಲ್ಲವನ್ನು ಅಳವಡ್ಸೋಕ್ಕಾಗಿಲ್ಲ. ನಾವೊಂದು ಮೂವತ್ತು ಬೆಳೆನ ಇಲ್ಲಿ ಸಂಯೋಜಿಸಿದ್ವಿ, ಈಗ ಒಂದು ಇಪ್ಪತ್ತೈದು ಬೆಳೆ ಇದೆ ಇದೆ ಆದರೆ ಎಲ್ಲದರಲ್ಲೂ ಲಾಭ ಬರ್ತಾಯಿಲ್ಲ.
ಹಾಂ ಇದೆ.
ಅಡಿಕೆನಲ್ಲಿ, ಬಾಳೆನಲ್ಲಿ, ತೆಂಗಿನಲ್ಲಿ ಈಗ ಬರ್ತಾಯಿದೆ. ನಾವು ಸರಿಯಾದ ವೇನಲ್ಲಿ ಮಾಡಿದರೆ ರೈತ ಆದವನಿಗೆ ನಮ್ಮ ನಮ್ಮ ಕಲ್ಪನೆ ಏನು ಅಂದರೆ, ರೈತರು ಅಂದರೆ ಒಂದು ಇಪ್ಪತ್ತೈದು ಎಕರೆ ಜಮೀನು ಇರಬೇಕು ಅಂತಕ್ಕಂಥ ಕಲ್ಪನೆ ಇದೆ.
ಹೌದೌದೌದೌದು.
ನಾವಿದು ಒಂದು ಕಾಲು ಎಕರೆ ಇರ್ತಕ್ಕಂಥ ಒಂದು ಎಕರೆನಲ್ಲೂ ಸಹ ರೈತ ಕಾರ್ ಇಟ್ಕೊಂಡು ಓಡಾಡ್ಬೋದು, ಇಂಜಿನಿಯರಷ್ಟೇ ಸಂಬಳ ತೆಗಿಬೋದು ಅನ್ನುವಂತಹ ಇದನ್ನು ಸಂಯೋಜಿಸಬೇಕು ಅಂತ ನಾವು ಭಾಳ ಪ್ರಯತ್ನ ಮಾಡಿವಿ. ಆದರೆ ಅನೇಕ
ಯಶಸ್ವಿ ಆಗಿದ್ದೀರ,
ಕಾರಣಾಂತರ ಅದೆಲ್ಲ ಆಗಿಲ್ಲ.
ಯಶಸ್ವಿ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ ಆಗಿಲ್ಲ ಆದರೆ ಈಗ ನಮ್ಮ ತೋಟ ಸಹಜ ಕೃಷಿಗೆ ಹೊಂದ್ಕೊಂಡಿದೆ.
ಪರವಾಗಿಲ್ಲ.
ಈಗ ನಾವು ಯಾವುದೇ ಬೆಳೆ ಬೇಕಾದರೂ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೋದು. ಈಗ ಜನ ಏನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ, ಈಗ ಜನರಲ್ಲಿ ಒಂದು ತಪ್ಪು ಭಾವನೆ ಇದೆ, ನಾವು ಹೆಚ್ಚೆಚ್ಚು ನೀರು ಕೊಡಬೇಕು, ಹೆಚ್ಚು ಉಳುಮೆ ಮಾಡಬೇಕು, ಹೆಚ್ಚು ಗೊಬ್ಬರ ಕೊಡಬೇಕು ಅಂತಕ್ಕಂಥದ್ದು ಭಾಳ ತಪ್ಪು. ಯಾಕೆಂದರೆ ಇವತ್ತೇನಾಗಿದೆ ಅಂತಂದರೆ, ಈಗ ಉಳುಮೆ ಮಾಡಿದವ್ರು ಉದ್ಧಾರ ಆಗಲಿ ಉದ್ಧಾರ ಆಗಲಿಲ್ಲ ಅಂತ ನಾನು ಈಗಾಗಲೇ ಹೇಳ್ದಂಗೆ. ಆಮೇಲೆ ಗೊಬ್ಬರನೂ ಅಷ್ಟೇ, ರೈತರಿಗೆ ಏನಾಗಿದೆ ಅಂದರೆ ಗೊಬ್ಬರ ಅನ್ನುವಂಥ ಕಲ್ಪನೆಯೇ ತಪ್ಪು ಅಂತ.
ಹಾಂ.
ಈಗ ಹಿಂದೆ ಗೊಬ್ಬರ ಮಾಡುವ ವಿಧಾನದಲ್ಲಿ ನಾವು ಮಾಡ್ತಾಯಿಲ್ಲ, ಅದನ್ನ ಬಿಸಿಲಿನಲ್ಲಿ ಹಾಕ್ತಾ ಇರೋದ್ರಿಂದ ಅದರಲ್ಲಿ ಪೋಷಕಾಂಶಗಳೆಲ್ಲ ವ್ಯಯ ಆಗಿರುತ್ತೆ, ಅದು ವೇಸ್ಟ್ ಪ್ರಾಡಕ್ಟಾಗಿ ಬಳಕೆ ಆಗ್ತಾಯಿದೆ.
ಹಾಂ.
ಅದಕ್ಕೆ ಸುಮ್ಮನೆ ದುಡ್ಡು ಕೊಡೋ ಅಂಥದ್ದು ವೇಸ್ಟು. ನಾವು ಆ ಕಲ್ಪನೆನ ಇಟ್ಕೊಂಡು ಇದಕ್ಕೆ ಹೆಚ್ಚು ಗೊಬ್ಬರ ಏನು ಕೊಡದಂತೆ ಕಸನೇ ಗೊಬ್ಬರವಾಗಿ ಪರಿವರ್ತಿಸಿ ಬಳಸ್ತಾ ಇದ್ದೀವಿ. ರೈತರಾದವರು ತನ್ನ ಭೂಮಿಯ ಮೂರನೇ ಒಂದು ಭಾಗನ ಉಳುಮೆ ಇಲ್ದಂಗೆ, ಮೂರನೇ ಒಂದು ಭಾಗನ ನೀರಿಲ್ದಂಗೆ, ಮೂರನೇ ಒಂದು ಭಾಗ ಮಾತ್ರ ನೀರನ್ನ ಬಳಕೆ ಮಾಡಿ ಬೋ ಎಲ್ಲದರಲ್ಲೂ ಈಗ ನೀರಿಲ್ದಂಗೆ ಬೆಳೆಯೋಕ್ಕೆ ಸಾಧ್ಯವೇ ಅಂತಾರೆ.
ಹ್ಞೂ. ಹಾಂ.
ನಾವು ಇದಕ್ಕೆ ನಾವು ನೀರು ನಿರ್ವಹಣೆ ಡ್ರಿಪ್ನಲ್ಲಿ ಮಾಡ್ತಿದ್ದೀವಿ.
ಇದರ ನೀರಿನ ನಿರ್ವಹಣೆ ಹೆಂಗೆ ಮಾಡ್ತಿದ್ದೀರಾ ಸರ್ ಈಗ? ಹಾಂ.
ಆದರೆ ನಾವು ವರ್ಷದಲ್ಲಿ ಒಂದು ಮೂರು ಸಾರಿ ಆಯಿ ನೀರನ್ನ ಕೊಡ್ತೀವಿ.
ಕೊಡ್ತೀರಾ?
ಯಾವಾಗ ಕೊಡ್ತೀವಿ ಅಂದರೆ ನಾವು ನವಂಬರ್ನಲ್ಲಿ ಕೊಡ್ತೀವಿ.
ಹಾಂ ಹಾಂ.
ಎಲ್ಲ ಜನ ಏನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ ಜನವರಿ ಆದಮೇಲೆ ಬಿಸಿಲು ಬಂದ ಮೇಲೆ ನೀರು ಕೊಡಬೇಕು ಅಂತ, ಹೊಡಿಬೇಕು, ಹಾವು ಕೊಡಬೇಕು ಅಂತ.
ಅಂದರೆ ಒಂಬಾಳೆ ಹೊಡಿಬೇಕಾದ್ರೆ ನೀವು.
ನಮಗಿದೇನು ಅಂದರೆ ನವಂಬರ್ನಲ್ಲಿ ಚಳಿಗಾಲ ಬಂದಾಗ ಭೂಮಿ ಬಿರುಕು ಬಿಡುತ್ತೆ ಅಂತ.
ಹಾಂ ಹಾಂ.
ಬಿರುಕು ಬಿಡೋದ್ರಿಂದ ನೀರು ಹೆಚ್ಚು ಆವಿ ಆಗುತ್ತೆ.
ಹಾಂ.
ಅದಕ್ಕೋಸ್ಕರ ನಾವು ನವಂಬರ್ನಲ್ಲೇ ಚಳಿಗಾಲ ಸ್ಟಾರ್ಟ್ ಆದಾಗಲೇ ಒಂದು ಸಾರಿ ನೀರು ಕೊಡ್ತೀವಿ. ಮಾರ್ಚಿನಲ್ಲಿ ಏನಾದರೂ ಬಿಸಿಲು ಜಾಸ್ತಿ ಆದರೆ ಮುಂಗಾರು ಮಳೆ ಆ ಟೈಮು ಒಂದು ಎರಡು ಸಾರಿ ಕೊಡ್ತೀವಿ. ಇನ್ನು ಮಿಕ್ಕಿದಂತೆ ಏನಾದ್ರೂ ಮೊನ್ನೆ ಗೌರಿ ಅಡ್ರಿನಲ್ಲಿ ಆ ಥರ ಏನಾದರೂ ಬಿಸಿಲು ಜಾಸ್ತಿ ಆದಾಗ ಒಂದು ಅದ ಕೊಡ್ತೀವಿ. ಕೊಡೋ ಅವಶ್ಯಕತೆ ಇಲ್ಲ, ಕಡಿಮೆ ಆದಾಗ ಬಿಸಿಲು ಜಾಸ್ತಿ ಆದಾಗ ಕೊಡ್ತೀವಿ, ಅವಶ್ಯಕತೆ ಏನಿಲ್ಲ.
ಮಳೆ ಕಡಿಮೆ ಆದಾಗ ಮಳೆ ಕಡಿಮೆ ಆದಾಗ ಜಾಸ್ತಿ ಆದಾಗ.
ಆದರೆ ಏನಾಗುತ್ತೆ ಅಂದರೆ ನಮಗೆ ಮನಸ್ಸು ತಡೆಯೋದಿಲ್ಲ, ಎಲ್ಲರೂ ನೀರು ಕೊಡ್ತಿರ್ತಾರೆ, ನಾವು ಒಂದು ಸರಿ ಕೊಟ್ಟರೆ ನವಂಬರ್ನಲ್ಲಿ ನೀರು ಕೊಡೋದು ಭಾಳ ಇಂಪಾರ್ಟೆಂಟ್ ಅಂತ ನನ್ನ ಅಧ್ಯಯನದ ಪ್ರಕಾರ ನವಂಬರ್ನಲ್ಲಿ.
ಹ್ಞೂ. ಹೌದು.
ಯಾಕೆಂದರೆ ಸಹಜ ಕೃಷಿ ಮಾಡೋರು ನಮಗೆ ಈ ಎಲ್ಲರಿಗೂ ಹಾವು ಅನ್ನುವಂಥ ಒಂದು ಭಯನ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹಾಂ.
ನಾನು ಇದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿ ನೋಡಿದಾಗ ಹಾವು ಯಾವಾಗ ಗರ್ಭ ಕಟ್ಟುತ್ತೆ, ಯಾವಾಗ ಮೊಟ್ಟೆ ಇಡುತ್ತೆ, ಯಾವಾಗ ಮರಿ ಆಗುತ್ತೆ ಅನ್ನೋದನ್ನ ನಾನು ಸ್ಟಡಿ ಮಾಡಿದಾಗ ಅದು ಮಾರ್ಚಿ ತಿಂಗಳಲ್ಲಿ ಅದು ಗರ್ಭ ಕಟ್ಟುತ್ತೆ, ಜೂನ್ನಲ್ಲಿ ಮೊಟ್ಟೆ ಇಡುತ್ತೆ, ಜುಲೈನಲ್ಲಿ ಅದು ಅದು ಮರಿಯಾಗುತ್ತೆ, ಆಗಸ್ಟ್ ಸೆಪ್ಟೆಂಬರಲ್ಲಿ ಈ ಮಳೆಗಾಲ ಜಾಸ್ತಿ ಆಗುವಂಥ ವೇಳೆಯಲ್ಲಿ ಹಾವೆಲ್ಲ ಸಣ್ಣ ಸಣ್ಣ ಮರಿಗಳಾಗಿರ್ತವೆ.
ಹಾಂ. ಹಾಂ.
ಆ ವೇಳೆಯಲ್ಲಿ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಮೂರು ತಿಂಗಳು ರಾತ್ರಿ ವೇಳೆಯಲ್ಲಿ ತೋಟದೊಳಗೆ ಜಾಸ್ತಿ ಓಡಾಡಬಾರ್ದು ಅಂತ ನನ್ನ ಅನುಭವದ ಪ್ರಕಾರ ಓಡಾಡಬಾರ್ದು.
ಹಾಂ ಹಾಂ.
ನವಂಬರ್ ತಿಂಗಳಲ್ಲಿ ನಾವು ಒಂದು ಸಾರಿ ಆಯಿ ನೀರು ಕೊಟ್ಬಿಟ್ರೆ ಚಳಿಗಾಲದಲ್ಲಿ ಅವಾಗ ಏನಾಗುತ್ತೆ ಅಂದರೆ ವಾತಾವರಣ ಕೋಲ್ಡ್ ಇರುತ್ತೆ, ನಾವು ನೀರು ಕೊಟ್ಟಾಗ ಇನ್ನೂ ಜಾಸ್ತಿ ಕೋಲ್ಡ್ ಆಗುತ್ತೆ.
ಹಾಂ. ಕೋಲ್ಡ್ ಇದ್ದಾಗ. ಹಾಂ.
ಹಾವು ಶೀತರಕ್ತ ಪ್ರಾಣಿ ಆಗಿರೋದ್ರಿಂದ ಅಕಸ್ಮಾತ್ ಏನಾದರೂ ಒಂದೆರಡು ಹಾವು ಮೊಟ್ಟೆ ಇಟ್ಟು ಮರಿಯಾಗಿದ್ದರೆ ಅವೆಲ್ಲ ನಮ್ಮ ತೋಟ ಬಿಟ್ಟು ಆಚೆ ಹೋಗ್ಬಿಡ್ತವೆ, ಹೊರಟೋಗುತ್ತೆ.
ಹಾಂ. ಹೊರ್ಟೋಗುತ್ತೆ.
ಆ ಒಂದು ಕಾರಣಕ್ಕಾಗಿಯೂ ನಾನು ನವಂಬರ್ನಲ್ಲಿ ಒಂದು ಎರಡು ಸರಿ ನೀರು ಬೇಕಾಗಿಲ್ಲ ಆದರೂ ಕೊಡ್ತೀನಿ.
ಹಾಂ ಹಾಂ.
ಅದಕ್ಕೆ ಮೇಯ್ನ್ ಕಾರಣ ಏನಾದರೂ ಈ ಥರ ಇವೇನಾದ್ರು ಇದ್ದರೆ ಅವು ಆಚೆ ಹೋಗಲಿ ಅನ್ನೋದು ಒಂದು ಕಾರಣ ನನ್ನ ಒಂದು ಅಧ್ಯಯನದಿಂದ.
ಹಾಂ ಹಾಂ. ಹುಳ ಹಪ್ಟೆಗಳು ಆಚೆ ಹೋಗಿ.
ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ, ರೈತರು ಈ ರೀತಿ ಸಹಜ ಕೃಷಿಗೆ ಭೂಮಿಯನ್ನು ಒಳಪಡಿಸಿದರೆ ಮಣ್ಣು ಸವಕಳಿ ತಪ್ಪಾಗುತ್ತೆ, ಪೋಷಕಾಂಶಗಳು ವ್ಯಯವಾಗೋದು ತಪ್ಪಾಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ.
ಆದಾಯ ಕಮ್ಮಿ ಆಗುತ್ತೆ ಅಂತ ಯೋಚನೆ ಮಾಡೋದಕ್ಕಿಂತ ಖರ್ಚನ್ನೇ ಯೋಚನೆ ಮಾಡ್ತಿಲ್ಲ.
ಖರ್ಚು, ಹೌದು.
ಇವತ್ತು ಯಾರು ನೇಣು ಹಾಕ್ಕಂತಿದ್ದಾರೆ, ರೈತ ಯಾರು ಆತ್ಮಹತ್ಯೆ ಮಾಡ್ತಿದ್ದಾರೆ ಅಂತ ನೋಡಿದರೆ ಹೆಚ್ಚು ಯಾರು ಇನ್ವೆಸ್ಟ್ ಮಾಡಿದರೆ ಅವ್ರು ಮಾತ್ರ ಆತ್ಮಹತ್ಯೆ ಮಾಡ್ಕೊಂತಾರೆ.
ಹೆಚ್ಚು ವ್ಯವಹಾರ ಮಾಡ್ತಾರೆ ಮಾಡೋದು.
ಯಾರೇ ಕಾಲೋನಿಗಿರೋರು ಯಾರೂ ಆತ್ಮಹತ್ಯೆ ಮಾಡ್ಕೊಂತಿಲ್ಲ. ನಾನು ರೈತರಿಗೆ ಅದ್ರ ಬಗ್ಗೆ ಭಾಳ ಕಡೆ ಹೇಳ್ತಿರ್ತೀನಿ. ಇವತ್ತು ರೈತರಿಗೆ ಏನಾಗಿದೆ ಅಂದರೆ, ರೈತರಿಗೆ ಉಳುಮೆ ಅಂದರೆ ಕೃಷಿಯ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ. ನಾವೇನು ಹೇಳ್ತೀವಿ ಅಂದರೆ ಕೃಷಿನ ಹೇಗೆ ಮಾಡಬೇಕು ಅನ್ನೋ, ಕೃಷಿಯನ್ನು ಪ್ಲ್ಯಾನ್ ಮಾಡಿ ಕೃಷಿ ಮಾಡಿ, ಖುಷಿಯಿಂದ ಕೃಷಿ ಮಾಡಿ ಅಂತ. ಆವಾಗ ತನ್ನಿಚ್ಛೆ ತಾನೇ ಆದಾಯ ಬರುತ್ತೆ. ಈಗ ಜನ ಏನು ಮಾಡ್ತಾರೆ ಅಂದರೆ, ಅಯ್ಯೋ ಕೃಷಿನ ಅಂತ, ಖುಷಿ ಇಲ್ಲ ಖುಷಿ ಇಲ್ಲ ಅದರಿಂದಾಗಿ ಕೃಷಿ ನಷ್ಟ ಆಗ್ತಾಯಿದೆ.
ಖುಷಿ ಇಲ್ಲ ಕೃಷಿ. ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ಕಷ್ಟಪಟ್ಟು ಮಾಡ್ತಿದ್ದಾರೆ, ಇಷ್ಟಪಟ್ಟು ಮಾಡಬೇಕು ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ನಂತರ ನೀವು ಪ್ಲ್ಯಾನ್ ಮಾಡೋದು ಅಂದರೆ, ಈಗ ನಾವು ಒಂದು ಮನೆ ಕಟ್ಟಬೇಕು ಅಂದರೆ ಯಾವ ರೀತಿ ಪ್ಲ್ಯಾನ್ ಮಾಡ್ತೀವಿ, ಎಷ್ಟು ಜನ ಕರ್ಕೊಂಬಂದು ಇಂಜಿನಿಯರ್ ಕರ್ಕೊಂಬಂದು ಎಲ್ಲ ತೋರಿಸ್ತೀವಿ. ಅದೇ ಕೃಷಿ ಭೂಮಿನಲ್ಲಿ ಕೃಷಿ ಮಾಡುವಾಗ ಏನು ಪ್ಲ್ಯಾನ್ ಇಲ್ಲ, ಸುಮ್ಮನೆ ಅಲ್ಲೊಂದು ಗುಂಡಿ ತೆಗಿ, ಇಲ್ಲೊಂದು ಗುಂಡಿ ತೆಗಿ, ಅಲ್ಲೊಂದು ಗಿಡ ಇಡು, ಇಲ್ಲೊಂದು ಗಿಡ ಇಡು ಅಂತ.
ಹೌದೌದು.
ಬೆಳೆ ಸಂಯೋಜನೆ ಮಾಡಬೇಕು. ಒಂದು ಭೂಮಿನಲ್ಲಿ ನೂರು ಬೆಳೆಗಳನ್ನ ಸಂಯೋಜನೆ ಮಾಡಬೇಕು, ಒಂದು ನೂರು ಬೆಳೆಗಳನ್ನ ಸಂಯೋಜನೆ ಮಾಡಬೇಕು. ಇಪ್ಪತ್ತೈದು ಬೆಳೆಗಳಲ್ಲಿ ಆದಾಯ ಬರಬೇಕು, ಇನ್ನೊಂದು ಇಪ್ಪತ್ತೈದರಲ್ಲಿ ಒಂದಿಷ್ಟು ಕಡಿಮೆ, ಇನ್ನೊಂದು ಐವತ್ತು ಬೆಳೆಯಲ್ಲಿ ಆದಾಯ ಬಂದು ಐವತ್ತು ಬೆಳೆಯಲ್ಲಿ ಕಸ ಉತ್ಪತ್ತಿ ಆಗಲಿ.
ಹೌದು.
ಕಸ ಭಾಳ ಇಂಪಾರ್ಟೆಂಟ್.
ಕಸ.
ಒಂದು ಎಕರೆಗೆ ಇಪ್ಪ ಒಂದು ಎಕ್ರೆ ಒಂದು ಎಕರೆಗೆ ಇಪ್ಪತ್ತು ಟನ್ ಕಸ ಉತ್ಪತ್ತಿ ಮಾಡಿಬಿಟ್ರೆ ನೀವು ಯಾವುದೇ ಪೋಷಕಾಂಶ ಕೊಡೋ ಅವಶ್ಯಕತೆ ಇಲ್ಲ ಅನ್ನೋದು.
ಹಾಂ ಹಾಂ.
ಕಾಡಿಗೆ ಯಾರೂ ಕೊಟ್ಟಿಲ್ಲ, ಅಲ್ಲಿ ಇಪ್ಪತ್ತು ಟನ್ ಕಸ ಉತ್ಪತ್ತಿ ಆಗುತ್ತೆ.
ಹೌದೌದು.
ಮತ್ತೇನು ಜಾಸ್ತಿನೇ ಆಗುತ್ತೆ.
ನಮ್ಮ ತೋಟದಲ್ಲಿ ನಾನೀಗ ಅಧ್ಯಯನ ಮಾಡ್ದಂಗೆ ಒಂದು, ನಾನು ಸುಮ್ಮನೆ ಒಂದು ಅಂದಾಜಿಗೆ ಇದು ಮಾಡಿದಾಗ ಒಂದು ಹದಿನೈದು ಟನ್ವರೆಗೂ ನಾನು ಕಸನ ಉತ್ಪತ್ತಿ ಮಾಡಿದ್ದೀನಿ.
ಹೌದು, ಎಲ್ಲ ಕಸನೇ.
ಇನ್ನು ಐದು ಟನ್ನು ಉತ್ಪತ್ತಿ ಮಾಡಿಬಿಟ್ರೆ ಇದಕ್ಕೆ ಯಾವುದೇ ಇದನ್ನು ನೈಸರ್ಗಿಕ ಕಾಡಾಗುತ್ತೆ ಅಂತಕ್ಕಂಥ ಕಲ್ಪನೆಯನ್ನು ಇಟ್ಕೊಂಡು ನಾನು ಇದನ್ನ ಇಪ್ಪತ್ತು ವರ್ಷದಿಂದ ಅಧ್ಯಯನವಾಗಿ ಮಾಡ್ತಾ ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಪೂರ್ಣ ಆಗಿಲ್ಲ, ಇನ್ನು ಮುಂದೆ ಪೂರ್ಣ ಮಾಡ್ತೀನಿ. ನಾನು ಇದಲ್ದಲ್ಲೇ ಇನ್ನೊಂದು ಎಕರೆನಲ್ಲಿ ನೀರಿಲ್ದಲೇ ಕೃಷಿ ಮಾಡ್ಬೋದು ಅಂತ, ನೀರನ್ನು ಬೇಡದ ಬೆಳೆಗಳನ್ನೇ ಸಂಯೋಜಿಸಿ ತಮ್ಮ ಭೂಮಿಯ ಮೂರನೇ ಒಂದು ಭಾಗದಲ್ಲಿ ನನಗಿರೋಂಥ ಭೂಮಿನಲ್ಲಿ ನಾನು ಇದನ್ನು ಈಗ ಎಲ್ಲ ತೋಟನೂ ನಿಧಾನವಾಗಿ ಝೀರೋ ಕಲ್ಟಿವೇಷನ್ಗೆ ಒಳಪಡಿಸ್ತಾ ಇದ್ದೀನಿ.
ಹಾಂ ಹಾಂ. ಜೀರೋ ಕಟ್.
ಈಗ ಒಂದು ಎಕರೆನಲ್ಲಿ ನೀರಿಲ್ದಲೇ ಕೃಷಿ ಮಾಡುವಂಥ ಬೆಳೆಗಳನ್ನು ಸಹ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ.
ಓಕೆ, ನೋಡೋಣ ಸರ್.
ಬೇಕಾದ್ರೆ ಅಲ್ಲಿ ನೋಡೋಣ.
ಅಲ್ಲಿ ಹೋಗೋಣ.
Thank you.